ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ನಲಿಕಲಿ ಇಲ್ಲಿ ಬರುವಂತಹ ವಿಷಯವಾರು ಒಟ್ಟು ಮೆಟ್ಟಲು ಸಂಖ್ಯೆಗಳು ಮತ್ತು ತಿಂಗಳವಾರು ಮೆಟ್ಟಲು ಸಂಖ್ಯೆಗಳು ಮತ್ತು ಒಂದನೇ ಸೆಮ್ ಮತ್ತು ಎರಡನೇ ಸೆಮ್ ಇಲ್ಲಿ ಬರುವಂತಹ ಒಟ್ಟು ಮೆಟ್ಟಲು ಸಂಖ್ಯೆಗಳ ಬಗ್ಗೆ ಚರ್ಚಿಸೋಣ. ಸೊ ಇಲ್ಲಿ ಕಾಣ್ಬೋದು, ನಾನು ಕಾಲಮ್ಗಳನ್ನು ಹಾಕಿದ್ದೀನಿ. ಒಂದು ಕಡೆ ತಿಂಗಳಂತಿದೆ, ಕನ್ನಡ ಇದೆ, ಗಣಿತ ಇದೆ, ಪರಿಸರ ಇದೆ. ಸೊ ಕನ್ನಡದಲ್ಲಿ ಬರುವಂತಹ ಒಟ್ಟು ಕಾರ್ಡ್ಗಳ ಸಂಖ್ಯೆ 109. ಅದೇ ರೀತಿ ಗಣಿತದಲ್ಲಿ ಬರುವಂತಹ ಒಟ್ಟು ಕಾರ್ಡ್ಗಳ ಸಂಖ್ಯೆ 215, ಪರಿಸರದಲ್ಲಿ ಬರುವಂಥದ್ದು 178. ಸೊ ಇಲ್ಲಿ ಇವು ಒಟ್ಟು ಕಾರ್ಡ್ಗಳು, ಒಂದು ವರ್ಷದಲ್ಲಿ ಬಳಸಬೇಕಾದಂಥ ಕಾರ್ಡ್ಗಳ ಸಂಖ್ಯೆ ಇದು. ಸೊ ಇಲ್ಲಿ ಕಾಣ್ಬೋದು, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್. ಸೊ ಇಲ್ಲಿ ಜೂನಲ್ಲಿ ನಾವು ಸೇತು ಬಂಧ ಮಾಡ್ತೀವಿ. ಸೇತು ಬಂಧದಲ್ಲಿ 1ರಿಂದ 22 ಪುಟಗಳನ್ನು ನಾವು ಕವರ್ ಮಾಡಬೇಕಾಗತ್ತೆ ಕನ್ನಡಕ್ಕೆ. ಅದೇ ರೀತಿ 1ರಿಂದ 25 ಗಣಿತಕ್ಕೆ, 1ರಿಂದ 25 ಪರಿಸರಕ್ಕೆ. ಸೊ ಉಳಿದಂತೆ ಇಲ್ಲಿ ಕಾಣ್ಬೋದು ನೀವು ವಿಡಿಯೋದಲ್ಲಿ. ಸೊ ಯಾವ ಯಾವ ತಿಂಗಳಲ್ಲಿ ಎಷ್ಟು ಎಷ್ಟು ಮೆಟ್ಟಲ ಸಂಖ್ಯೆಗಳನ್ನು ನಾವು ಇಲ್ಲಿ ಕವರ್ ಮಾಡಬೇಕು ಅಂತ. ಸೊ ಇದು ಫಸ್ಟ್ ಸೆಮ್ಮಲ್ಲಿ ಬರುವಂತಹ ಮೆಟ್ಟಲು ಸಂಖ್ಯೆಗಳು. ಸೊ ನವಂಬರಿಂದ ಮಾರ್ಚ್ವರೆಗೂ ಇಲ್ಲಿ ನವಂಬರಲ್ಲಿ ಯಾವ ಮೆಟ್ಟಲು ಸಂಖ್ಯೆ ಯಾವ ವಿಷಯಕ್ಕೆ ಎಷ್ಟೆಷ್ಟಿದೆ ಅಂತ ಹೇಳಿ ನಾನಿಲ್ಲಿ ಮೆಟ್ಟಲು ಸಂಖ್ಯೆಗಳನ್ನು ಹಾಕಿದ್ದೀನಿ. ಸೊ ಇದು ಸೆಕೆಂಡ್ ಸೆಮ್, ನವಂಬರಿಂದ ಮಾರ್ಚ್ವರೆಗೂ ಇದು ಸೆಕೆಂಡ್ ಸೆಮ್ಮಿಗೆ ಸಂಬಂಧಿಸುತ್ತೆ. ಸೊ ಇಲ್ಲಿ ನಿಮಗೆ ಇನ್ನೂ ಕ್ಲಿಯರಾಗಿ ತಿಳಿಬೇಕಾದ್ರೆ, ಫಸ್ಟ್ ಸೆಮ್ಮಲ್ಲಿ ಕನ್ನಡಕ್ಕೆ 101ರಿಂದ 66, ಗಣಿತದಲ್ಲಿ 1ರಿಂದ 109, ಪರಿಸರ 1ರಿಂದ 111. ಸೆಕೆಂಡ್ ಸೆಮ್ ಅಂದಾಗ 62ರಿಂದ 109 ಕನ್ನಡ, 110ರಿಂದ 215 ಗಣಿತ, ಪರಿಸರ 112ರಿಂದ 178. ಸೊ ಈ ರೀತಿಯಾಗಿ ನಾನು ಕಾಲಮ್ಗಳನ್ನು ಹಾಕಿ ಸುಲಭೀಕರಣ ಮಾಡಿದ್ದೀನಿ. ಸೊ ಎಲ್ಲರಿಗೂ ಇದು ತುಂಬ ಉಪಯುಕ್ತ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.